ಯಾವ ಧರ್ಮವನ್ನು ಮಾಡುವುದರಿಂದ ಬಹಳ ಮಹತ್ವದ ಒಂದು ಕ್ರೈಟೇರಿಯನ್, ಒಂದು ಮಾನದಂಡವನ್ನು ಕೊಡ್ತಾರೆ. ಈ ಧರ್ಮ ಉತ್ತಮವೋ ಅಲ್ಲವೋ ಎನ್ನುವುದನ್ನು ಹೇಗೆ ನಿಶ್ಚಯಿಸುವುದು, ಯಾವ ಧರ್ಮ ಶ್ರೇಷ್ಠ ಯಾವುದಲ್ಲ, ಇದನ್ನು ಹೇಗೆ ನಿಶ್ಚಯಿಸುವುದು ಎಂದರೆ ಶಾಸ್ತ್ರಕಾರರು ಹೇಳುವಂತಹ ಮಹತ್ವದ ಒಂದು ಸಂಗತಿ ಅದು, ಯಾವ ಧರ್ಮವನ್ನು ಅನುಷ್ಠಾನ ಮಾಡಿ ಪುಣ್ಯವನ್ನು ಸಂಪಾದನೆ ಮಾಡುವುದರಿಂದ ನಮಗೆ ಭಗವಂತನಲ್ಲಿ ಭಕ್ತಿ ಬರುವುದು ಸಾಧ್ಯವೋ ಅಂತಹ ಧರ್ಮವೇ ಉತ್ತಮವಾದ ಧರ್ಮ. ಬೇರೆ ಯಾವ ಧರ್ಮವೂ, ಯಾವ ಅನೇಕ ಧರ್ಮಗಳಿಂದ ನಮಗೆ ಸಂಪತ್ತು ಬಂದೀತು, ರಾಜ್ಯ ಬಂದೀತು, ರೋಗ ಹೋದೀತು, ಇನ್ನನೇಕ ವಿಧವಾದಂತಹ ಅಭೀಷ್ಟಗಳ ಸಿದ್ಧಿಯಾಗತ್ತೆ. ಆ ಎಲ್ಲ ಅಭೀಷ್ಟಗಳ ಸಿದ್ಧಿಯನ್ನು ಮಾಡಿಕೊಡುವ ಧರ್ಮವೇನಿದೆ ಅದು ಅಂತಹ ಉತ್ತಮವಾದ ಧರ್ಮವಲ್ಲ. ನಿಶ್ಚಿತವಾಗಿ ಉತ್ತಮ ಧರ್ಮವೆಂದರೆ ನಮಗೆ ಭಗವಂತನಲ್ಲಿ ಭಕ್ತಿ ಬರಬೇಕು. ಯಾಕೆ ಅಂತನ್ನುವುದಕ್ಕೆ ಕಾರಣ ಹೇಳ್ತಾರೆ. ಪರಮಾತ್ಮ ಅಧೋಕ್ಷಜನಾಗಿದ್ದಾನೆ. ಅರ್ಥ ಏನು? ಅಧೋಕ್ಷಜ ಎಂದರೆ ಪರಮಾತ್ಮ ಕಣ್ಣಿಗೆ ಕಾಣುವುದಿಲ್ಲ. ಕಣ್ಣಿಗೆ ಕಾಣದೇ ಇದ್ದರೆ ಏನಾಯಿತು? ಕಣ್ಣಿಗೆ ಕಾಣದೇ ಇದ್ದರೆ ಆ ಪರಮಾತ್ಮ ಉಪಕಾರ ಮಾಡಿದ್ದು ಗೊತ್ತಾಗೋಲ್ಲ. ನಾವು ಸಾಮಾನ್ಯವಾಗಿ ಯಾರೋ ಕೈ ಎತ್ತಿ ಹಣವನ್ನು ಕೊಟ್ಟರೆ ನಮಗೆ ಉಪಕಾರ ಅಂತ ತಿಳಿತೇವೆ. ರೋಗ ನಿವಾರಣೆಗೆ ಔಷಧಿಯನ್ನು ಕೊಟ್ಟರೆ ಉಪಕಾರ ಅಂತ ಭಾವಿಸ್ತೇವೆ. ಕಾಡೆ ಮದ್ದು ಹಾಸಿಗೆ ಹಾಸಿ ಕಾಲೊತ್ತಿ ನಮಗೆ ವಿಶೇಷ ಉಪಕಾರ ಮಾಡಿದರೆ ಉಪಕಾರ ಅಂತ ತಿಳಿತೇವೆ. ಮನೆಯನ್ನು ಕಟ್ಟಿ ದಾನವನ್ನು ಕೊಟ್ಟರೆ ಅವರು ಉಪಕಾರ ಮಾಡಿದರು ಅಂತ ಭಾವಿಸ್ತೇವೆ. ಹೀಗೆ ನಾನಾ ವಿಧವಾದ ಉಪಕಾರವನ್ನು ನಾವು ಕಾಣುವುದು, ಕೊಟ್ಟವರು ಕಂಡಾಗ ನಮಗೆ ಉಪಕಾರವಾಯಿತು ಅಂತ ಭಾವಿಸ್ತೇವೆ. ಭಗವಂತ ಇಷ್ಟೆಲ್ಲ ಉಪಕಾರ ಮಾಡಿದರೂ ನಮಗೆ ಭಾವನೆ ಬರುವುದಿಲ್ಲ. ಕಾರಣವೇನು ಅಂದರೆ ಪರಮಾತ್ಮ ಕಣ್ಣಿಗೆ ಕಾಣೋದಿಲ್ಲ. ಭಗವಂತ ಏನೇನು ಉಪಕಾರ ಮಾಡಿದ್ದಾನೆ ಅಂತನ್ನುವುದನ್ನು ಏನೇನಾದರೂ ಪ್ರತ್ಯಕ್ಷವಾಗಿ ಒಂದೊಂದೇ ಉಪಕಾರವನ್ನು ನಾನು ಮಾಡ್ತೇನೆ ಅಂತ ಹೇಳಿ ತೋರಿಸಿ ಮಾಡ್ತಾ ಇದ್ದರೆ ನಾವು ಅವನನ್ನು, ಪರಮಾತ್ಮನನ್ನು ಆಲಿಂಗನ ಮಾಡಿಕೊಳ್ಳದೆ ಒಂದು ಕ್ಷಣಕಾಲವೂ ಬಿಡ್ತಿರಲಿಲ್ಲ. ಪರಮಾತ್ಮ ಕಣ್ಣಿಗೆ ಕಾಣೋದಿಲ್ಲ, ಆದ್ದರಿಂದ ಭಗವಂತ ದೂರವಾಗಿದ್ದಾನೆ, ನಮಗೆ ಅವನ ಉಪಕಾರದ ಪರಿಜ್ಞಾನವೇ ಇಲ್ಲ, ಎಚ್ಚರವೇ ಇಲ್ಲ. ಇದು ನಮ್ಮ ದುರ್ದೈವ. ಅದಕ್ಕಾಗಿ ಭಾಗವತ ಹೇಳ್ತದೆ, ಅಧೋಕ್ಷಜೆ. ಅಕ್ಷ ಎಂದರೆ ಕಣ್ಣು, ಇಂದ್ರಿಯ. ಅಕ್ಷಜ ಎಂದರೆ ಇಂದ್ರಿಯದಿಂದ ಜನ್ಯವಾದ ಜ್ಞಾನ. ಇಂದ್ರಿಯದಿಂದ ಜನ್ಯವಾದ ಜ್ಞಾನವನ್ನು ಅಧಕ್ಕರಿಸಿದವ, ಅದನ್ನು ಮೀರಿದವ, ಅದಕ್ಕೆ ಮೇಲಾಗಿದ್ದವ, ಅರ್ಥಾತ್ ಇಂದ್ರಿಯಗಳಿಂದ ಭಗವಂತ ತೋರುವುದಿಲ್ಲ. ಅಂತಹ ಭಗವಂತನ ಜ್ಞಾನವನ್ನು ಮಾಡಿಕೊಳ್ಳುವುದು ಸಾಧ್ಯವಿಲ್ಲದಿದ್ದದ್ದರಿಂದ ನಮಗೆ ಭಕ್ತಿ ಬರುವುದಿಲ್ಲ.
ಹಾಗಾಗಬಾರದು ಅಂತನ್ನುವುದಕ್ಕಾಗಿ ಶಾಸ್ತ್ರಕಾರರು ಹೇಳಿದರು, ಧರ್ಮವನ್ನು ಮಾಡು ಅಂದರೆ ಮಾತ್ರ. ಧರ್ಮ ಮಾಡದಿದ್ದರೂ ಕೂಡ ಸಾಮಾನ್ಯವಾಗಿ ಲೌಕಿಕರಾದ ಪುರುಷರು ಯಾರೋ ಉಪಕಾರ ಮಾಡಿದರೆ ಅವರ ಮೇಲೆ ನಾವು ಭಕ್ತಿಯನ್ನು ಪ್ರೀತಿಯನ್ನು ಮಾಡಿಬಿಡ್ತೇವೆ. ಆದರೆ ಕಣ್ಣಿಗೆ ಕಾಣದಿರುವ ದೇವರ ಮೇಲೆ ಭಕ್ತಿಯನ್ನು ಮಾಡುವುದಕ್ಕೆ ನಮಗೆ ಆಶ್ರಯವಾದದ್ದು ಒಂದೇ ಒಂದು, ಅದು ಧರ್ಮ. ಧರ್ಮದಿಂದ ಮಾತ್ರವೇ ನಮಗೆ ಪರಮಾತ್ಮನಲ್ಲಿ ಭಕ್ತಿ ಬಂದೀತು, ಇಲ್ಲದಿದ್ದರೆ ಭಕ್ತಿ ಬರುವುದು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದೆ ಭಾಗವತ.